ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? Welcome to Infoloka. Friends, ಅಮೇರಿಕಾದ nasa ಸಂಸ್ಥೆ ಒಂದಿಲ್ಲ ಒಂದು ಸಂಶೋಧನೆಯನ್ನು ಮಾಡುತ್ತಾ ಇರುತ್ತೆ. ಈಗ ಅದು supersonic ಪ್ಲೇನನ್ನು ತಯಾರಿಸಿ ಮೊದಲ ಹಾರಾಟವನ್ನು ಸಹ ಮಾಡಿದೆ. ಆ supersonic ಪ್ಲೇನ್ನ ಹೆಸರೇ X-59 Quest. ಶಬ್ದಕ್ಕಿಂತ ವೇಗವಾಗಿ ಹಾರಾಡುವ ವಿಮಾನವನ್ನು supersonic ಪ್ಲೇನ್ ಎನ್ನುತ್ತಾರೆ. ಶಬ್ದದ ವೇಗ ಗಂಟೆಗೆ 1236 ಕಿಲೋಮೀಟರ್ನಷ್ಟಿರುತ್ತದೆ. ಶಬ್ದದ ವೇಗವನ್ನು ಮ್ಯಾಕ್ ನಂಬರ್ನಲ್ಲಿ ಹೇಳುತ್ತಾರೆ. ಒಂದು ಮ್ಯಾಕ್ ಅಂದರೆ ಗಂಟೆಗೆ 1236 ಕಿಲೋಮೀಟರ್ ವೇಗ. ಹೀಗೆ 1ರಿಂದ 5 ಮ್ಯಾಕ್ವರೆಗೆ, ಅಂದರೆ ಶಬ್ದಕ್ಕಿಂತ 1ರಿಂದ 5 ಪಟ್ಟು ಹೆಚ್ಚು ವೇಗದಲ್ಲಿ ಚಲಿಸುವ ಎಲ್ಲ ವಿಮಾನಗಳು supersonic ಆಗಿರುತ್ತವೆ. ಗನ್ನಿಂದ ಫೈರ್ ಆದ ಬುಲೆಟ್, ಮಿಲಿಟರಿ ಏರ್ಕ್ರಾಫ್ಟ್ಗಳು ಹಾಗೂ ರಾಕೆಟ್ಗಳು supersonic ಸ್ಪೀಡ್ನಲ್ಲಿ ಚಲಿಸುತ್ತವೆ. ಈ supersonic ಪ್ಲೇನ್ಗಳ ಸಮಸ್ಯೆ ಏನು ಅಂದರೆ, ಅವು ಮೇಲೆ ಹಾರಾಟ ಮಾಡುವಾಗ ಕೆಳಗೆ ಜನರಿಗೆ ಜೋರಾದ ಗುಡುಗಿನ ರೀತಿಯ ಶಬ್ದ ಕೇಳುತ್ತದೆ. ಇದರಿಂದ ಜನರಿಗೆ ತೊಂದರೆ ಉಂಟಾಗುತ್ತದೆ. ಅದಕ್ಕಾಗಿ ಅಮೆರಿಕ ಸೇರಿದಂತೆ ಹಲವು ದೇಶಗಳಲ್ಲಿ ಇವುಗಳನ್ನು ಬ್ಯಾನ್ ಮಾಡಲಾಗಿದೆ. ಈ ಶಬ್ದ 120 ಡೆಸಿಬಲ್ನಷ್ಟಿರುತ್ತದೆ. ಆ ಶಬ್ದವನ್ನು ಕಡಿಮೆ ಮಾಡುವುದು, ಅಂದರೆ ಸುಮಾರು 75 ಡೆಸಿಬಲ್ಗೆ ಕಡಿಮೆಗೊಳಿಸಿ ಹೊಸ supersonic ಪ್ಲೇನನ್ನು ಆವಿಷ್ಕರಿಸುವುದೇ ನಾಸಾದ ಉದ್ದೇಶವಾಗಿತ್ತು. ಆ ಪ್ರಯತ್ನದ ಫಲವೇ ಈ X-59 Quest plane. ವಿಮಾನ ಹಾರುವಾಗ ಅದು ಗಾಳಿಯನ್ನು ಎಲ್ಲ ದಿಕ್ಕುಗಳಲ್ಲಿ ಚದುರುವಂತೆ ಮಾಡುತ್ತದೆ. ಇದು ನೀರಿನಲ್ಲಿ ಉಂಟಾಗುವ ಅಲೆಯಂತೆಯೇ ಇರುತ್ತದೆ. supersonic ಸ್ಪೀಡ್ನಲ್ಲಿ ಪ್ಲೇನ್ ಚಲಿಸಿದಾಗ ಅದು ಗಾಳಿಯ ಕಣಗಳನ್ನು ವೇಗವಾಗಿ ದೂರ ಚಿಮ್ಮುತ್ತದೆ. ಇದು ಶಾಕ್ ವೇವ್ಗಳನ್ನು ಉಂಟು ಮಾಡುತ್ತದೆ. ಇದು ಬೋಟ್ ಚಲಿಸುವಾಗ ಉಂಟಾಗುವ ನೀರಿನ ಅಲೆಯಂತೆಯೇ ಇರುತ್ತದೆ. ಈ ಶಾಕ್ ವೇವ್ಗಳು ಗಾಳಿಯಲ್ಲಿ ಹೆಚ್ಚಿನ ಒತ್ತಡವನ್ನು ಉಂಟು ಮಾಡುತ್ತವೆ. ಒಮ್ಮೆಲೆ ಈ ಗಾಳಿಯಲ್ಲಿನ ಪ್ರೆಷರ್ ಬಿಡುಗಡೆಯಾದಾಗ ಬಲೂನ್ ಒಡೆದಂತಹ ಗಟ್ಟಿಯಾದ ಶಬ್ದ ಉಂಟಾಗುತ್ತದೆ. ಅದೇ ಸಾನಿಕ್ boom. ಏಪ್ರಿಲ್ 2, 2018ರಂದು nasa lockheed martin ಕಂಪನಿಯೊಂದಿಗೆ X-59 ಪ್ಲೇನನ್ನು ತಯಾರಿಸಲು $247 ಮಿಲಿಯನ್ ಒಪ್ಪಂದ ಮಾಡಿಕೊಂಡಿತು. ಅದಕ್ಕಾಗಿಯೇ ಹೊಸ ಡಿಸೈನ್ ಮತ್ತು ಟೆಕ್ನಾಲಜಿಗಳನ್ನು ಬಳಸಿ ಈ ವಿಮಾನವನ್ನು ತಯಾರಿಸಲಾಯಿತು. ಈ ಪ್ಲೇನ್ 99.7 ಫೀಟ್ ಉದ್ದವಿದೆ ಮತ್ತು 29.5 ಫೀಟ್ ಅಗಲವಾದ ರೆಕ್ಕೆಗಳಿವೆ ಮತ್ತು ಇದು 14,700 ಕೆಜಿಯಷ್ಟು ತೂಕವನ್ನು ಎತ್ತಿಕೊಂಡು 55,000 ಫೀಟ್ ಎತ್ತರಕ್ಕೆ ಹಾರಬಲ್ಲದು. ಈ ಪ್ಲೇನ್ನ ಮುಂಭಾಗ ಉದ್ದವಾಗಿದೆ. ಇಲ್ಲಿ ಸಾಮಾನ್ಯವಾಗಿ ಪ್ಲೇನ್ಗಳಲ್ಲಿರುವಂತಹ ಕಾಕ್ಪಿಟ್ನ ವಿಂಡೋ ವಿಷನ್ ಇರುವುದಿಲ್ಲ. ಬದಲಾಗಿ EVS system ಅನ್ನು ಬಳಸಲಾಗಿದೆ. ಇದರಲ್ಲಿ ಹೈ ಡೆಫಿನಿಷನ್ ಕ್ಯಾಮೆರಾಗಳು ಇರುತ್ತವೆ ಮತ್ತು F414 single engine ಇರುತ್ತದೆ. ಇದು 1.4 ಮ್ಯಾಕ್ ಅಂದರೆ ಗಂಟೆಗೆ 1500 ಕಿಲೋಮೀಟರ್ ವೇಗದಲ್ಲಿ ಚಲಿಸುತ್ತದೆ. ಈ ವಿಮಾನವನ್ನು ಅಮೆರಿಕಾದ ಅನೇಕ ನಗರಗಳಲ್ಲಿ ಹಾರಾಟ ಮಾಡಲಾಗುತ್ತದೆ. ನಂತರ ಅಲ್ಲಿನ ಜನರಿಂದ ಅಭಿಪ್ರಾಯಗಳನ್ನು ಸಂಗ್ರಹಿಸಿ X-59 ಪ್ಲೇನ್ನ ಶಬ್ದವನ್ನು ಕಡಿಮೆ ಮಾಡಲಾಗುತ್ತದೆ.
ಈ ಎಲ್ಲ ಪರೀಕ್ಷೆಗಳು ಯಶಸ್ವಿಯಾಗಿ supersonic ವಿಮಾನಗಳ ಬಳಕೆ ಪ್ರಾರಂಭವಾದರೆ ಪ್ರಯಾಣಿಕರಿಗೆ ತುಂಬ ಅನುಕೂಲವಾಗುತ್ತದೆ. ಏಕೆಂದರೆ ಈಗಿನ ವಿಮಾನ ಪ್ರಯಾಣದ ಸಮಯ ಅರ್ಧದಷ್ಟಾಗಿ 2 ಪಟ್ಟು ವೇಗವಾಗಿ ಪ್ರಯಾಣಿಸಬಹುದು ಹಾಗೂ ದೇಶದಿಂದ ದೇಶಕ್ಕೆ ಸರಕುಗಳನ್ನು ವೇಗವಾಗಿ ಸಾಗಾಟ ಮಾಡಬಹುದು. ಇದರಿಂದ ವಾಯು ಸಂಚಾರದಲ್ಲಿ ಕ್ರಾಂತಿ ಉಂಟಾಗುವುದಂತೂ ಗ್ಯಾರಂಟಿ.
ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.